ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ ಹತ್ತೊಂಬತ್ತು. ದಕ್ಷಿಣಾಮ್ನಾಯ ಶ್ರೀ ಶಾರದಾಪೀಠ ಶೃಂಗೇರಿ ಶ್ರೀಶಂಕರ ಮಠ ಅಭಿನವ ಶಂಕರಾಲಯ mysuru ಹಾಗೂ mysuru ಜಿಲ್ಲಾ ಮತ್ತು ನಗರ ಬ್ರಾಹ್ಮಣ ಸಂಘದ ವತಿಯಿಂದ ಎಎಸ್ಜಿ ಕಣ್ಣಿನ ಆಸ್ಪತ್ರೆ ಹಾಗೂ ಡಿಆರ್ಎಂ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸಹಯೋಗದೊಂದಿಗೆ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಐವತ್ತನೇ ವರ್ಷದ ಸನ್ಯಾಸ ಸ್ವೀಕಾರದ ಸುವರ್ಣ ಮಹೋತ್ಸವದ ಸಂಭ್ರಮಾಚರಣೆ ಅಂಗವಾಗಿ ಮೈಸೂರಿನ ಶಂಕರ ಮಠದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಕೃಷ್ಣರಾಜ ಕ್ಷೇತ್ರದ ಶಾಸಕರಾದ ಶ್ರೀವತ್ಸರವರು ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವ ಮೂಲಕ ಉದ್ಘಾಟಿಸಿದರು. ಈ ಶಿಬಿರದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಮಠದ ಭಕ್ತರು ಹಾಗೂ ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಂಡರು. ಈ ಸಂದರ್ಭದಲ್ಲಿ ಮಠದ ವ್ಯವಸ್ಥಾಪಕರಾದ ಶೇಷಾದ್ರಿ ಭಟ್, mysuru ಜಿಲ್ಲಾ ಮತ್ತು ನಗರ ಬ್ರಾಹ್ಮಣರ ಸಂಘದ ಅಧ್ಯಕ್ಷರಾದ ಡಿಟಿ ಪ್ರಕಾಶ್, mysuru ಗ್ರಾಮಾಂತರ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಗೋಪಾಲರಾವ್, ಮಠದ ಸೇವಾ ಕರ್ತೃಗಳಾದ S Ranganatha, Harish, M R Balakrishna, Srinath, Prashanth, Meenakshi, Jyothi, Babu, Manjunath, Suchendra Tirtha, Nagashree, Ganesh, Satyaprakash, Vijayakumar, Shailaja, Latha, Balakrishna, Kadkola Jagadish, Nanjangud ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಗೋಪಿನಾಥ್, ಎಚ್ ಡಿ ಕೋಟೆ ಬ್ರಾಹ್ಮಣರ ಸಂಘದ ಅಧ್ಯಕ್ಷರಾದ ಚಂದ್ರಮೌಳಿ, ಹುಣಸೂರು ತಾಲೂಕು ಬ್ರಾಹ್ಮಣರ ಸಂಘದ ಅಧ್ಯಕ್ಷರಾದ ವಿಎನ್ ದಾಸ್, ಎಎಸ್ಜಿ ಕಣ್ಣಿನ ಆಸ್ಪತ್ರೆ ಹಾಗೂ ಡಿಆರ್ಎಂ ಆಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಶ್ರೀ ಗುರುಭ್ಯೋ ನಮಃ. ಶ್ರೀ ಶ್ರೀ ಶೃಂಗೇರಿ ಜಗದ್ಗುರುಗಳಾದ ಭಾರತೀ ತೀರ್ಥರವರ ಸನ್ಯಾಸ ಸ್ವೀಕರಿಸಿದ ಐವತ್ತನೇ ವರ್ಷದ ಮಹೋತ್ಸವವನ್ನು ಬಹಳ ಅದ್ಧೂರಿಯಾಗಿ ನಡೆಸಬೇಕು, ವರ್ಷ ಇಡೀ ನಡೆಸಬೇಕು ಅನ್ನೋ ತೀರ್ಮಾನವನ್ನು ಶೃಂಗೇರಿ ಶಾರದಾ ಪೀಠವು ತೆಗೆದುಕೊಂಡಿರುತ್ತದೆ. ಇದರ ಪ್ರಯುಕ್ತ ಧಾರ್ಮಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಯಾವ್ಯಾವ ರೀತಿ ಯಾರಿಗೆ ಅವಶ್ಯಕತೆ ಇದೆಯೋ ಅವರುಗಳಿಗೆಲ್ಲರಿಗೂ ಸಹಾಯ ಆಗಬೇಕು ಅನ್ನೋ ಒಂದು ತೀರ್ಮಾನ ತಗೊಂಡು ಇಡೀ ನಮ್ಮ ರಾಜ್ಯ ರಾಜ್ಯದಲ್ಲೇ ಅಲ್ಲದಿರ ಪಕ್ಕದ ರಾಜ್ಯವಾದ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ್ ಇಲ್ಲೆಲ್ಲ ಕಡೆನೂ ಎಲ್ಲೆಲ್ಲಿ ಶಂಕರ ಮಠದ ಬ್ರಾಂಚಸ್ ಇದೆಯೋ ಅಲ್ಲೆಲ್ಲನೂ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಯಾರಿಗೆ ಅವಶ್ಯಕತೆ ಇರುತ್ತೋ ಅವ್ರಿಗೆ ಒಂದು ಆರೋಗ್ಯ ತಪಾಸಣೆ ಇರ್ಬೋದು, ಅಥವಾ ಅವ್ರದ್ದು ಶೈಕ್ಷಣಿಕವಾಗಿ ಸಹಾಯ ಆಗೋಕ್ಕೆ ಬಡವರಿಗೆ ಸ್ಕೂಲ್ ಫೀಸ್ ಇರ್ಬೋದು, ಯೂನಿಫಾರ್ಮ್ ಇರ್ಬೋದು, ಇವುಗಳೆಲ್ಲಗಳನ್ನು ಮಾಡಬೇಕು. ಇದೆಲ್ಲನೂ ನಮ್ಮ ದೊಡ್ಡ ಗುರುಗಳಾದ ಮಹಾಸನ್ನಿಧಾನರಾದ ಶ್ರೀ ಶ್ರೀ ಭಾರತೀ ತೀರ್ಥರವರ ಐವತ್ತನೇ ವರ್ಷದ ಸನ್ಯಾಸ ದೀಕ್ಷೆ ಸ್ವೀಕರಿಸಿದ ಪ್ರಯುಕ್ತ ನಡೀತಾ ಇರೋದು. ಹೀಗಾಗಿ ಇದಕ್ಕೆ ಈ ದಿನ ನಮ್ಮ ಮೈಸೂರಿನ ಅಭಿನವ ಶಂಕರ ಮಠದಲ್ಲಿ ಒಂದು ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು, ಶಿಬಿರವನ್ನು ಏರ್ಪಡಿಸಿರ್ತೇವೆ. ಇದಕ್ಕೆ D R M hospital Mysuru ಅವರು ಕೈ ಜೋಡಿಸಿ ಎಲ್ಲವನ್ನು ನಮಗೆ ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಯಾರು ಅಪೇಕ್ಷೆ ಪಡ್ತಾ ಇದ್ದಾರೆ ಅವ್ರಿಗೆಲ್ಲನೂ ಉಚಿತವಾಗಿ ತಪಾಸಣೆ ನಡೆಸ್ತಾ ಇದ್ದಾರೆ. ಮತ್ತು ಈಗಾಗಲೇ ಯಾರಿಗೆ ಸ್ಕೂಲ್ ಫೀಸ್ ಕಟ್ಟಬೇಕಾಗಿರುತ್ತೆ ಬಡವರಿಗೆ, ಬಡ ಮಕ್ಕಳಿಗೆ, ಅವ್ರುಗಳನ್ನೆಲ್ಲ ಫಾರಮ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಯಾರು ಅರ್ಹ ಅರ್ಹರು ಅಂತ ಎಲ್ಲ ಸೆಲೆಕ್ಟ್ ಮಾಡೋದಕ್ಕೆ ಈಗಾಗಲೇ ಕಾರ್ಯಕ್ರಮಗಳು ನಡೀತಾ ಇದೆ. ಹೀಗಾಗಿ ಇದೇ ರೀತಿ ಇದನ್ನ ಇಡೀ ವರ್ಷ ಮತ್ತು ಅಲ್ಲಿಂದ ಆಚೆಗೂ ಸಾಧ್ಯವಾದರೆ ನಡೆಸಬೇಕು ಅಂತ ಹೇಳ್ಬಿಟ್ಟು ಶೃಂಗೇರಿ ಮಠದ ಒಂದು ತೀರ್ಮಾನ. ಈ ತೀರ್ಮಾನಕ್ಕೆ ಮೈಸೂರು ನಗರ ಮತ್ತು ಜಿಲ್ಲಾ ಬ್ರಾಹ್ಮಣ ಸಂಘದಿಂದ ಒತ್ತು ಕೊಟ್ಟು ಎಲ್ಲೆಲ್ಲಿ ನಮ್ಮ ಸಂಘ ಸಂಸ್ಥೆಗಳಿದೆಯೋ ಅವರೆಲ್ಲರೂ ಕೈ ಜೋಡಿಸಿ ಯಾರು ಅರ್ಹರಿದ್ದಾರೆ ಅವರನ್ನ ಗುರುತಿಸಿ, ಎಲ್ರಿಗೂ ಅವಶ್ಯಕತೆ ಯಾರ್ಯಾರಿಗಿದೆ ಅವ್ರನ್ನೆಲ್ಲರೂ ಗುರುತಿಸಿ ಅವ್ರಿಗೆಲ್ಲ ಸಹಾಯ ಆಗೋ ರೀತಿಯಲ್ಲಿ ಮಠದ ಜೊತೆ ಕೈ ಜೋಡಿಸೋಣ ಅಂತ ಹೇಳ್ಬಿಟ್ಟು ತೀರ್ಮಾನ ತಗೊಂಡು ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. ಈ ನಮ್ಮ ಶೃಂಗೇರಿ ಜಗದ್ಗುರುಗಳಾದ ಶ್ರೀ ಶ್ರೀ ಭಾರತೀ ತೀರ್ಥರವರ ಅನುಗ್ರಹದಿಂದ, ಆಶೀರ್ವಾದದಿಂದ ಎಲ್ಲ ಸರ್ವೇ ಜನ ಸುಖಿನೋ ಭವಂತು ಅಂತ ಎಲ್ಲವೂ ಸುಭಿಕ್ಷವಾಗಿರಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ ಈ ರೀತಿ ಕಾರ್ಯಕ್ರಮಗಳನ್ನ ಏರ್ಪಡಿಸಿದ್ದಾರೆ. ಅದನ್ನೆಲ್ಲ ನಾವು ಸದು ಸದುಪಯೋಗ ಪಡಿಸ್ಕೊಂಬೋಣ ಮತ್ತು ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ತಲುಪಿಸಲ್ಲಿ ಎಲ್ಲರೂ ಶ್ರಮ ವಹಿಸೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಸರ್ವರಿಗೂ ನಮಸ್ಕಾರ. ನಮ್ಮ ಜಗದ್ಗುರುಗಳಾದಂಥ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಐವತ್ತನೇ ವರ್ಷದ ಸನ್ಯಾಸ ಸ್ವೀಕಾರ ಮಹೋತ್ಸವವನ್ನು ಸುವರ್ಣ ಭಾರತಿ ಮಹೋತ್ಸವ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಿಂದ, ಈ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಿಂದ ಎಲ್ಲ ಭಕ್ತಾದಿಗಳಿಗೂ ಅನುಕೂಲವಾಗಬೇಕು ಅಂತ ಹೇಳಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರೋಗ್ಯವಾಗಿ ಎಲ್ಲರೂ ಈ ಲಾಭವನ್ನು ಪಡಿಬೇಕು ಅಂತ ಹೇಳಿ ಹಲವಾರು ಕಾರ್ಯಕ್ರಮಗಳನ್ನು ಒಂದು ವರ್ಷ ಪೂರ್ತಿಯಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ವರ್ಷ ಅಲ್ಲದೆ ಇದನ್ನು ಪ್ರತಿ ವರ್ಷದಲ್ಲೂ ಒಂದು ಐದಾರು ದಿನಗಳಲ್ಲಿ ಮಾಡುವಂಥ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಶಂಕರ ಮಠದಿಂದ ಹಾಗೆ ನಮ್ಮ ಶಾರದಾ ಪೀಠದಿಂದ ಇದನ್ನು ಹಮ್ಮಿಕೊಳ್ಳುವಂಥ ಒಂದು ಮುಂದೆ ಹಮ್ಮಿಕೊಳ್ಳುವಂಥ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ, ಎಲ್ಲ ರೀತಿಯ ಆರೋಗ್ಯ ತಪಾಸಣಾ ಶಿಬಿರ, ನೇತ್ರ ಚಿಕಿತ್ಸೆ ಆಗಿರ್ಬೋದು, ಆಮೇಲೆ ಬಿ ಪಿ, ಶುಗರು, ಆಮೇಲೆ ಯಾವುದೇ ರೀತಿಯಾದ ಇದನ್ನು ಚಿಕಿತ್ಸೆಗಳನ್ನು ಪಡ್ಕೋಬೋದು. ಇನ್ನೂ ಉತ್ತಮ ಚಿಕಿತ್ಸೆಗಾಗಿ ಅದಕ್ಕೂ ಅವಕಾಶಗಳಿದೆ. ಅದನ್ನು ಯಾರಿಗೆ ಯಾವ ಚಿಕಿತ್ಸೆಯಲ್ಲಿ ಅವರಿಗೆ ಅವಶ್ಯಕತೆ ಇದೆ ಅದನ್ನು ನಾವು ಇದು ಪರಿಗಣಿಸಿ ಇದನ್ನು ನಾವು ಶೃಂಗೇರಿ ಮಠಕ್ಕೆ ತಿಳಿಸಿ, ನಮ್ಮದೇ ಆದಂಥ ರಂಗಾದೊರೆ ಹಾಸ್ಪಿಟಲ್ ಇದೆ, ಶಂಕರ್ ಹಾಸ್ಪಿಟಲ್ ಇದೆ, ಕ್ಯಾನ್ಸರ್ ಹಾಸ್ಪಿಟಲ್ ಶಂಕರ್ ಹಾಸ್ಪಿಟಲ್ ಇದೆ, ಇಲ್ಲೂ ಚಿಕಿತ್ಸೆಯನ್ನು ಕೊಡಿಸುವಂಥ ವ್ಯವಸ್ಥೆಗಳನ್ನ ಶೃಂಗೇರಿ ಮಠದಿಂದ ಮಾಡುವಂಥ ಒಂದು ಕಾರ್ಯಕ್ರಮಗಳು ಇದೆ. ಎಲ್ಲರೂ ಈ ಒಂದು ಸೌಲಭ್ಯವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಯಾರಿಗೆ ಅವಶ್ಯಕತೆ ಇದೆ ಅವರು ಖಂಡಿತವಾಗೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಹಾಗೆ ವಿದ್ಯಾರ್ಥಿಗಳಿಗೆ ಅವರಿಗೆ ವೇತನ, ವಿದ್ಯಾರ್ಥಿ ವೇತನ ಕೊಡುವಂಥದ್ದಾಗಲಿ, ಅವರ ಒಂದು ಏನು ಪ್ರವೇಶ ಶುಲ್ಕ ವಿದ್ಯಾರ್ಥಿಗಳಿಗೆ ಕಾಲೇಜಿಗಾಗಲಿ ಸ್ಕೂಲಿಗಾಗಲಿ ಸೇರುವಂಥ ಪ್ರವೇಶ ಶುಲ್ಕ ಯಾರಿಗೆ ಅವಶ್ಯಕತೆ ಇದೆ ಅವರು ಅದನ್ನು ಪಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೇವೆ. ಅದಕ್ಕೆ ಬೇಕಾಗುವಂಥ ಅರ್ಜಿಗಳು ಇದೆಲ್ಲ ಈಗ ಸಿದ್ಧತೆಗಳು ನಡೀತಾ ಇದೆ. ಅದನ್ನು ಶಂಕರ ಮಠದಲ್ಲಿ ಬಂದು ಮುಂದಿನ ದಿನಗಳಲ್ಲಿ ಕಲೆಕ್ಟ್ ಮಾಡಿಕೊಂಡು ಅದನ್ನು ಮುಂದಿನ ತೀರ್ಮಾನ ಶೃಂಗೇರಿಯಿಂದ ತೀರ್ಮಾನ ಆಗಿ ಅವರವರಿಗೆ ಅದನ್ನು ತಲುಪಿಸುವಂಥ ವ್ಯವಸ್ಥೆಗಳು ಆಗುತ್ತೆ. ಹಾಗಾಗಿ ಪ್ರತಿ ಪ್ರತಿ ತಿಂಗಳಲ್ಲೂ ಒಂದು ದಿವಸ ಅನ್ನದಾನ ಸೇವೆಯನ್ನು, ಮೈಸೂರು ಅನ್ನ ಸಂತರ್ಪಣೆಯನ್ನು ಪ್ರತಿ ತಿಂಗಳಲ್ಲೂ ಒಂದು ದಿವಸ ಮಠದಲ್ಲಿ ಮಾಡುವಂಥ ಕಾರ್ಯಕ್ರಮಗಳು ಇದೆ. ಅದು ಯಾವಾಗ ಅನ್ನೋದನ್ನು ನಾವು ಅಮ್ಮನವರ ವರ್ಧಂತಿ ದಿವಸ ಇರ್ಬೋದು, ಇಲ್ಲ ಗುರುಗಳ ಹುಟ್ಟಿದ ದಿನಾಂಕದಲ್ಲಿ ಇರ್ಬೋದು, ಹುಟ್ಟಿದ ಮುಂದೆ ಜನಗಳಿಗೆ ಯಾವ ಆಷಾಢ ಮಾಸದಲ್ಲಿ ಇರ್ಬೋದು, ಈ ರೀತಿ ವಿಶೇಷ ದಿನಗಳಲ್ಲಿ ಸಾರ್ವಜನಿಕವಾಗಿ ಅನ್ನ ಸಂತರ್ಪಣೆಯನ್ನು ಮಾಡುವಂಥ ಪ್ರೋಗ್ರಾಮ್ಗಳು ಮುಂದಿನ ದಿನಗಳಲ್ಲಿ ಇದೆ. ಅದಲ್ಲದೆ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಮತ್ತು ವೇದ ವಿದ್ವಾಂಸಗಳಿಗೆ ಮತ್ತು ಸಂಸ್ಕೃತ ಅಧ್ಯಯನ ಮಾಡೋರಿಗೆ ಮತ್ತು ನಮ್ಮ ಧಾರ್ಮಿಕ ವಿಚಾರಗಳಲ್ಲಿ ಏನು ಸಾಧನೆ ಮಾಡಿದ್ದಾರೋ ಅವ್ರಿಗೆಲ್ಲರಿಗೂ ಪುರಸ್ಕಾರವನ್ನು ಮಾಡುವಂಥ ಮುಂದಿನ ದಿನಗಳಲ್ಲಿ ಮುಂದೆ ಪುರಸ್ಕಾರವನ್ನು ಮಾಡುವಂಥ ಕಾರ್ಯಕ್ರಮಗಳು ಮುಂದೆ ಈ ಸುವರ್ಣ ಭಾರತೀಯ ಮಹೋತ್ಸವ ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಇದನ್ನು ಸದುಪಯೋಗಪಡಿಸಿಕೊಂಡು ಜಗದ್ಗುರುಗಳ ಹಾಗೂ ಶಾರದಾ ಪರಮೇಶ್ವರ ಕೃಪೆಗೆ ಪಾತ್ರರಾಗಬೇಕು ಅಂತಲ್ಲಿ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇನೆ. ನನ್ನ ಹೆಸರು ಶೇಷಾದ್ರಿ ಭಟ್, ಮೈಸೂರು ಶಂಕರಮಠ ವ್ಯವಸ್ಥಾಪಕರು, ಮೈಸೂರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.